ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಕಾಯಕ ಯೋಗಿ ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ನೂರ ಹದಿನೇಳನೇ ಜನ್ಮದಿನವನ್ನು ಗೌರಿಬಿದನೂರು ತಾಲೂಕಿನ ಕೊಟಾಲದಿನ್ನೆ ಗ್ರಾಮದಲ್ಲಿ ಆಚರಣೆ ಮಾಡಿದರು. ಕೋಟಾಲದಿನ್ನೆಯ ಶ್ರೀಮತಿ ರುದ್ರಮ್ಮರವರ ತಂಡದ ನೇತೃತ್ವದಲ್ಲಿ ಅನ್ನದಾಸೋಹ ಹಮ್ಮಿಕೊಂಡಿದ್ದರು. ಭಕ್ತಾದಿಗಳು ಹಾಗೂ ಸಾರ್ವಜನಿಕರಿಗೆ ಅನ್ನಪ್ರಸಾದ, ಮಜ್ಜಿಗೆ ಹಾಗೂ ಪಾನಕ ವಿತರಣೆ ನಡೆಸಿದರು. ಬಳಿಕ ಕೆಎಂ ಸೋಮಶೇಖರ್ ಮಾತನಾಡಿ, ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜನ್ಮದಿನವನ್ನು ದಾಸೋಹ ದಿನ ಎಂದು ಮಾಡಬೇಕೆಂದು ನಾವು ಸಾಕಷ್ಟು ಹೋರಾಟ ಮಾಡಿದ್ದೇವೆ. ಈ ದಿನ ದಾಸೋಹ ದಿನವೆಂದೇ ತಿಳಿದು ನಾವು ಆಚರಣೆ ಮಾಡುತ್ತಿದ್ದೇವೆ. ಶಿವಕುಮಾರ ಸ್ವಾಮೀಜಿಯವರು ಯಾವುದೇ ಜಾತಿ ಧರ್ಮವನ್ನು ಅರಿಯದೆ ಸರ್ವ ಜನಾಂಗಕ್ಕೂ ವಿದ್ಯಾದಾನ ಮಾಡಿದ್ದಾರೆ. ನಾವು ಮೊದಲನೇ ವರ್ಷ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ. ಮುಂದಿನ ವರ್ಷ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಮಾಡುತ್ತೇವೆ. ನಮ್ಮ ರಾಜ್ಯದ ಜನರ ಏಳಿಗೆಗಾಗಿ ಸ್ವಾಮೀಜಿಯವರು ಮತ್ತೆ ಹುಟ್ಟಿ ಬರಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದೇ ವೇಳೆ ರಘುನಂದನ್, ವಿಜಯ್ ಬುಜ್ಜಿ, ಹೊಸೂರ್ ವಿಜಯ್ ಕುಮಾರ್, ಆರ್ ಸುರೇಶ್, ಮಧುಗೆರೆ ಪುಟ್ಟಣ್ಣ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ವರದಿ ಹರೀಶ್, ಆರ್ ನ್ಯೂಸ್ ಕನ್ನಡ.
ಎಂದು ಊರೂರು ತಿರುಗಿ ಭಿಕ್ಷೆಯ ಬೇಡಿ ಅನ್ನವ ಹಾಕಿದ ಯೋಗಿಯ ನೋಡಿ, ಜಾತಿ ಮತಗಳಿಗೆ ಬೆಂಕಿಯ ಇಟ್ಟು.
ಹೊಸೂರು ಹೋಬಳಿ ಕೋಟೆಲ್ದಿನ್ನೆ ಗ್ರಾಮದಲ್ಲಿ ಇಂದು ಏನು ಸ್ವಾಮೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನೂರ ನೂರ ಹದಿನೇಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ದಾಸೋಹದ ದಿನ ಎಂದು ಮಾಡಬೇಕು ಅಂತೇಳಿ ನಾವು ಬೇಕಾದಷ್ಟು ಹೋರಾಟಗಳು ಮಾಡಿದ್ದೀವಿ. ಇವತ್ತು ದಾಸೋಹದ ದಿನ ಎಂದು ಭಾವಿಸಿ ಎಷ್ಟೋ ಜನಕ್ಕೆ ವಿದ್ಯಾದಾನ ಮಾಡಿದಂತಹ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಎಲ್ಲ ಸರ್ವ ಜನಾಂಗಕ್ಕೂ ಸಹಾಯ ಮಾಡಿರುವಂತಹ ಶಿವಕುಮಾರ್ ಸ್ವಾಮೀಜಿಯವರ ದಾಸೋಹ ಇವತ್ತು ಕೋಟೆಲದಿನ್ನೆ ಗ್ರಾಮದಲ್ಲಿ ಆ ಅಕ್ಕರು ರುದ್ರಮಕ್ಕರ ನೇತೃತ್ವ, ಅವರ ಕುಟುಂಬದ ನೇತೃತ್ವ ಮತ್ತು ಅವರ ತಂಡದ ನೇತೃತ್ವದಲ್ಲಿ ಈ ದಾಸೋಹದ ಮೊದಲನೇ ವರ್ಷದ ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಏರ್ಪಡಿಸ ಮಾಡಿದ್ದೀವಿ. ಭಕ್ತಾದಿಗಳು ಬಂದು ಪ್ರಸಾದ ವಿನಿಯೋಗ ಪಡ್ಕೊಂಡು ಸ್ವಾಮೀಜಿಯವರ ಆಶೀರ್ವಾದಕ್ಕೆ, ಕೃಪೆಗೆ ಪಾತ್ರರಾಗಿದ್ದಾರೆ. ಮುಂದಿನ ವರ್ಷನೂ ಇನ್ನೂ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಪ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ನಡೆದಾಡುವ ದೇಡುವರು ಅಂತ ಕರೀತಾರೋ ಶಿವಕುಮಾರ್ ಸ್ವಾಮೀಜಿಯವರು ಮತ್ತೆ ಹುಟ್ಟು ಬರಬೇಕು, ಇಂಥ ಮಠಗಳು ಕಟ್ಟಬೇಕು, ಎಷ್ಟೋ ವಿದ್ಯಾ ಕೊಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ, ಅದೇ ರೀತಿಯಾಗಿ ಸ್ವಾಮೀಜಿಯವರ ಪಾ ಕೃಪೆಗೆ ಪಾತ್ರರಾಗಿದ್ದೇವೆ. ಇಂಥ ಕಾರ್ಯಕ್ರಮಗಳನ್ನು ಹೋಬಳಿಯಲ್ಲಿ, ಗ್ರಾಮಗಳಲ್ಲಿ, ಗ್ರಾಮ ಮಟ್ಟದಲ್ಲಿ ನಡೆದಾಗ ಸರ್ವ ಜನಾಂಗ ಒಂದಾಗ್ತೈತೆ ಅಂತೇಳಿ ತಿಳಿಸುತ್ತಾ ಈ.